ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ
ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ
ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು,
ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು.
ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಬಹಳಷ್ಟು ಜನ ನನಗೆ ಕಾಮೆಂಟ್ಸಲ್ಲಿ ಕೇಳುವಂತಹದ್ದು, ಮಕ್ಕಳ ವಿದ್ಯೆಯ ಅಭಿವೃದ್ಧಿಗಾಗಿ ನಮಗೆ ಏನಾದರೂ ಪೂಜೆಯನ್ನು ಅಥವಾ ರಾಯರ ಸೇವೆಯನ್ನು ಹೇಳ್ಕೊಡಿ ಅಂತಂದು. ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೋಡಿ. ಯಾವ ಮಕ್ಕಳು ಮನೆಯಲ್ಲಿ ವಿದ್ಯೆಯಲ್ಲಿ ಹಿಂದುಳಿದಿರ್ತಾರೆ ಅಂತಹ ಮಕ್ಕಳ ತಾಯಂದಿರು ಜೊತೆಯಲ್ಲಿ ಮಕ್ಕಳು ಕೂಡ ರಾಯರಿಗೆ ಬಹಳ ಸರಳವಾಗಿ ಮಾಡಬಹುದಾದಂತಹ, ಆದರೆ ಸರಳ ಆದರೂ ಕೂಡ ಅಷ್ಟೇ ಪರಿಣಾಮ ಕೊಡುವಂತಹ ಒಂದಷ್ಟು ಸರಳ ಸೇವೆಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀನಿ. ಗೊತ್ತಿರುವಂತಹವರಿಗೆ ದಯಮಾಡಿ ವಿಡಿಯೋವನ್ನು ಹಂಚ್ಕೊಳ್ಳಿ. ಯಾಕೆ ಅಂತಂದರೆ ನೋಡಿ, ತಾಯಿಯ ಸರ್ವಸ್ವ ಅಥವಾ ಪ್ರಪಂಚನೇ ಆಕೆಗೆ ಮಕ್ಕಳು. ಪ್ರತಿಯೊಬ್ಬ ತಾಯಿಗೂ ಕೂಡ ತನ್ನ ಮಕ್ಕಳು ವಿದ್ಯಾವಂತರಾಗಬೇಕು, ಸಮಾಜದಲ್ಲಿ ಗೌರವಯುತವಾಗಿ ಬಾಳಬೇಕು ಅನ್ನುವಂತಹ ಆಸೆ. ಮಕ್ಕಳು ಆ ರೀತಿಯೆಲ್ಲ ಸಮಾಜದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನ ಗೌರವ ಪಡಿಬೇಕು ಅಂತಂದರೆ ಅದಕ್ಕೆ ಮೂಲನೇ ಅವರ ವಿದ್ಯಾಭ್ಯಾಸ. ಆದರೆ ಇವತ್ತು ಹತ್ತರಲ್ಲಿ ಐದರಿಂದ ಆರು ಜನ ಮಕ್ಕಳ ತಾಯಂದ್ರಿಗೆ ನಮ್ಮ ಮಕ್ಕಳು ಓದ್ತಾ ಇಲ್ಲ, ಬರಿತಾ ಇಲ್ಲ, ಅಥವಾ ಆ ಮಕ್ಕಳು ಓದೋದಕ್ಕೆ ಬರೆಯೋದಕ್ಕೆ ಆಸಕ್ತಿ ತೋರ್ತಾ ಇಲ್ಲ ಅನ್ನುವಂತಹ ಒಂದು ದೊಡ್ಡ ಚಿಂತೆ. ಅದರ ಜೊತೆಯಲ್ಲಿ ಓದೋದು ಬರೆಯೋದು ಒಂದು ಕಡೆ ಆದರೆ ಮಕ್ಕಳಲ್ಲಿ ಒಳ್ಳೆಯ ಒಂದು ನಡತೆ ಇಲ್ಲ, ಜೊತೆಯಲ್ಲಿ ಹಿರಿಯರ ಮಾತಿನಂತೆ ಮನೆಯಲ್ಲಿ ಮಕ್ಕಳು ನಡ್ಕೋತಾ ಇಲ್ಲ. ಅಂದರೆ ಹೇಳಿದ ಮಾತು ಕೇಳಲ್ಲ, ಮನೆಯಲ್ಲಿ ದೊಡ್ಡವ್ರದ್ದೇ ಒಂದು ದಾರಿ ಆದರೆ ಮಕ್ಕಳದೇ ಒಂದು ದಾರಿ ಆಗಿರುತ್ತೆ. ಇದೆಲ್ಲ ತಂದೆ ತಾಯಿಯನ್ನು ಬಹಳ ಚಿಂತೆಗೆ ಈಡು ಮಾಡಿರುತ್ತೆ. ಏಕೆ ಅಂತಂದರೆ ನಾವೇನೇ ಕಷ್ಟಪಡ್ತಾಯಿದ್ರು, ನಮ್ಮ ಏನೇ ಒಂದು ದುಡಿಮೆಯ ಪರಿಶ್ರಮದ ಹಿಂದೆ ಕೂಡ ನಮ್ಮ ಮಕ್ಕಳ ಶ್ರೇಯೋಭಿಲಾಷೆಯನ್ನೇ ಪ್ರತಿ ತಂದೆ ತಾಯಿ ಕೂಡ ಬಯಸುವಂತಹದ್ದು. ಇದು ಓದಿನ ವಿಚಾರವೇ ಇರಬಹುದು, ಅಥವಾ ಮಕ್ಕಳು ಮನೆಯಲ್ಲಿ ಚಂಡಿ ಮಾಡ್ತಾರೆ, ಹೇಳಿದ ಮಾತು ಕೇಳಲ್ಲ, ತುಂಬ ಒಂದು ರೀತಿ ಬ್ಯಾಡ್ ಮ್ಯಾನರ್ಸ್ ಇದೆ, ಏನೇ ಆಗಿರಬಹುದು, ಅದನ್ನು ರಾಯರ ಪಾದಕ್ಕೆ ಹಾಕಿಬಿಟ್ಟು ಮಕ್ಕಳ ಒಂದು ಅಭಿವೃದ್ಧಿಗೋಸ್ಕರ ಈ ಕೆಲವೊಂದು ಸರಳ ಸೇವೆಗಳನ್ನ ನಾನು ಏನು ಹೇಳ್ತೀನಿ ಅದನ್ನು ನೀವು ಗುರುವಾರ ಮಕ್ಕಳ ಹೆಸರಿನಲ್ಲಿ ಮಾಡಬಹುದು. ಮತ್ತು ಕೆಲವೊಂದು ಸೇವೆಗಳನ್ನ ಮಕ್ಕಳಿಂದ ಕೂಡ ಮಾಡಿಸ್ತಾ ಹೋಗಬಹುದು. ಹೇಳ್ತಾ ಹೋಗ್ತೀನಿ ನೋಡಿ ಏನೆಲ್ಲ ಸೇವೆಗಳನ್ನ ನೀವು ಮಾಡಬಹುದು ಅಂಥೇಳಿ. ಮೊದಲನೇದಾಗಿ ನೋಡಿ, ಯಾವ ಮಕ್ಕಳು ಮನೆಯಲ್ಲಿ ಓದೋದೇ ಇಲ್ಲ ಅಥವಾ ಬರೆಯೋದೇ ಇಲ್ಲ, ಬಹಳ ಬುದ್ಧಿ ಇರುತ್ತೆ ಕೆಲವು ಮಕ್ಕಳಿಗೆ, ಅವ್ರಿಗೆ ಓದೋವಂತಹ ಟ್ಯಾಲೆಂಟ್ ಕೂಡ ಇರುತ್ತೆ, ಆದರೆ ಕುತ್ಕೊಂಡು ಓದೋದಕ್ಕೆ ಬರೆಯೋದಕ್ಕೆ ಇಂಟ್ರೆಸ್ಟೇ ಕೊಡೋದಿಲ್ಲ ಅನ್ನೋವಂತಹವರು. ಜೊತೆಯಲ್ಲಿ ನಾನು ಆಗಲೇ ಹೇಳಿದೆ, ಮಕ್ಕಳ ನಡತೆಯ ವಿಚಾರದಲ್ಲಿ ಏನೆಲ್ಲ ಬೇಸರ ಇರುತ್ತೆ ಅಂತಹ ತಂದೆ ತಾಯಿಗಳು ನೀವೇನು ಮಾಡಬೇಕು ಅಂತಂದರೆ, ಪ್ರತಿ ಗುರುವಾರ ನೀವು ರಾಯರ ಪೂಜೆಯನ್ನು ಮಾಡುವಾಗ ನೀವು ರಾಯರ ಪೂಜೆಗೆಲ್ಲ ಸಿದ್ಧತೆ ಮಾಡ್ಕೋತೀರಾ. ಇನ್ನೇನು ರಾಯರ ಮುಂದೆ ದೀಪ ಹಚ್ಚಬೇಕು ಅನ್ನೋದಕ್ಕಿಂತ ಮೊದಲು ನೀವು ಬಲಗೈಯಲ್ಲಿ ಸ್ವಲ್ಪ ತುಳಸಿ ಮತ್ತು ಅಕ್ಷತೆಯನ್ನು ಹಿಡ್ಕೋಬೇಕು. ಹಿಡ್ಕೊಂಡು ಆ ಮಗುವಿನ ಹೆಸರನ್ನು ಹೇಳಿ, ಆ ಮಗುವಿನ ನಕ್ಷತ್ರ ಮತ್ತು ಗೋತ್ರ ಗೊತ್ತಿದ್ದರೆ ಹೇಳ್ಕೊಳ್ಳಿ, ಗೊತ್ತಿಲ್ಲ ಅಂತಂದರೆ ಬೇಡ. ಆ ಮಗುವಿನ ಹೆಸರನ್ನು ಹೇಳ್ಕೊಂಡು ಆ ಮಗುವಿಗೆ ಏನೆಲ್ಲ ತೊಂದರೆ ಇದೆ ಅಂತಂದರೆ, ಏನು ಬಹಳ ಹಠ ಮಾಡುತ್ತಾ ಇಲ್ವಾ, ಓದೋದಕ್ಕೆ ಬರೆಯೋದಕ್ಕೆ ಇಂಟ್ರೆಸ್ಟ್ ತೋರಿಸಲ್ವಾ, ಅಥವಾ ಏನು ಓದಿದ್ದು ನೆನಪಿರೋದಿಲ್ವಾ, ಓದಲಿಕ್ಕೆ ಬರ್ತಾ ಇಲ್ವಾ, ಇಲ್ಲ ಹೇಳಿದ ಮಾತು ಕೇಳಲ್ವಾ, ಏನೇ ಇದ್ದರೂ ವಿವರವಾಗಿ ನೀವು ಸಂಕಲ್ಪ ಮಾಡುವಾಗ ರಾಯರಲ್ಲಿ ಕೇಳ್ಕೊಳ್ಬೇಕು. ಆ ತೊಂದರೆ ಎಲ್ಲ ನಿವಾರಣೆ ಮಾಡಿ ಅಂತ ಹೇಳಿ ಕೇಳಿಕೊಂಡು ಆ ಅಕ್ಷತೆ ಮತ್ತು ತುಳಸಿಯನ್ನು ರಾಯರ ಪಾದದ ಬಳಿ ಹಾಕಿಬಿಟ್ಟು ಆಮೇಲೆ ನೀವು ದೀಪವನ್ನು ಹಚ್ಚುವಂತಹದ್ದನ್ನು ಮಾಡಬೇಕು. ಇದು ಯಾವುದೇ ಒಂದು ಗುರುವಾರ ಅಲ್ಲ ನಾನು ಹೇಳ್ತಾ ಇರುವಂತಹದ್ದು. ಈ ಸಮಸ್ಯೆ ಅನ್ನುವಂತಹದ್ದು ಏನು ಗೊತ್ತಾ, ಮಕ್ಕಳ ವಿಚಾರದಲ್ಲಿ ಅಂದರೆ ವಿದ್ಯಾಭ್ಯಾಸದ ವಿಚಾರದಲ್ಲಿ ನಿಮಗೆ ಬಹಳ ತಾಳ್ಮೆ ಇರಬೇಕು. ಇವತ್ತು ನೀವು ರಾಯರ ಪೂಜೆಯನ್ನು ಆ ಮಗುವಿನ ಹೆಸರಿನಲ್ಲಿ ಮಾಡಿದ ತಕ್ಷಣ ನಾಳೆನೇ ನಿಮಗೆ ರಿಸಲ್ಟ್ ಗೊತ್ತಾಗೋದಿಲ್ಲ. ನಿರಂತರವಾಗಿ ಮಾಡ್ತಾ ಹೋಗಿ. ರಾಯರ ಪೂಜೆ ಅನ್ನುವಂತಹದ್ದು ಯಾವುದೇ ಒಂದು ದಿವಸ ಅಥವಾ ಒಂದು ವಾರಕ್ಕೆ ಸೀಮಿತವಾಗಬಾರ್ದು. ನೀವು ಪ್ರತಿ ಗುರುವಾರ ರಾಯರ ಪೂಜೆ ಮಾಡೋದಕ್ಕಿಂತ ಮೊದಲು ಈ ಕೆಲಸವನ್ನು ಮಾಡಿ. ಮಗುವಿನ ವಿಚಾರದಲ್ಲಿ ಖಂಡಿತ ರಾಯರು ಬಹಳ ಬದಲಾವಣೆಯನ್ನು ಮಕ್ಕಳ ವಿಚಾರದಲ್ಲಿ ಕೊಡ್ತಾರೆ. ರಾಯರಿಗೆ ನೊಂದಿರುವಂತಹ ಹೆಣ್ಮಕ್ಳು ಜೊತೆಯಲ್ಲಿ ಸಣ್ಣ ಮಕ್ಕಳು ಅಂತಂದರೆ ಬಹಳ ಪ್ರೀತಿ. ಅದಕ್ಕೆ ನೋಡಿ, ಇವತ್ತು ಯಾವ ಹೆಣ್ಮಕ್ಳು ನೋವಿನಲ್ಲಿ ಯಾವೆಲ್ಲ ದೇವರುಗಳಿಗೆ ಹೋಗಿ ಬಂದು ಯಾವ ದೈವ ಕೈ ಹಿಡಿದೇ ಇದ್ದರೂ ಕೂಡ ಅಂತಹ ನೊಂದಂತಹ ಹೆಣ್ಮಕ್ಳ ಕೈಯನ್ನು ರಾಯರು ಬಹಳ ಬೇಗ ಹಿಡಿತಾರೆ. ಗಮನಿಸಿ ನೋಡಿ, ಯಾರಿಗೆ ರಾಯರ ಅನುಗ್ರಹ ಬೇಗ ಆಗುತ್ತೆ ಅಂದರೆ ಈ ಥರ ನೊಂದಿರುವಂತಹ ಹೆಣ್ಮಕ್ಳಿಗೇನೆ ರಾಯರ ಅನುಗ್ರಹ ಬೇಗ ಆಗೋದು. ಹಾಗೆ ಸಣ್ಣ ಮಕ್ಕಳು ಅಂದರೂ ಕೂಡ ರಾಯರಿಗೆ ಬಹಳ ಪ್ರೀತಿ. ಖಂಡಿತ ಸ್ವಲ್ಪ ನಿಧಾನ ಆದರೂ ಅನುಗ್ರಹ ಆಗೇ ಆಗುತ್ತೆ. ನಿಧಾನ ಕೆಲವ್ರಿಗೆ ಆಗಬಹುದು ಅಥವಾ ಕೆಲವ್ರಿಗೆ ಬೇಗನೆ ಆಗಬಹುದು. ಒಟ್ಟಿನಲ್ಲಿ ಮಗುವಿನ ಒಂದು ವಿದ್ಯಾಭ್ಯಾಸದಲ್ಲಿ ನೀವು ನಾನು ಹೇಳುವಂತಹ ಸೇವೆ ಮಾಡ್ತಾ ಮಾಡ್ತಾ ಬದಲಾವಣೆ ಅನ್ನುವಂತಹದ್ದನ್ನು ನೀವೇ ನೋಡ್ತೀರ. ಜೊತೆಯಲ್ಲಿ ನೀವು ಈಗ ನಾನು ಏನು ಸಂಕಲ್ಪ ಹೇಳ್ದೆ ಅಲ್ಲ, ಆ ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡೋದಕ್ಕಿಂತ ಮೊದಲು ಆ ಮಗುವಿಗೆ ನೀವು ಸ್ನಾನ ಮಾಡಿಸಿರ್ಬೇಕು ಫಸ್ಟೇನೆ. ಅಂದರೆ ನೀವು ಪೂಜೆ ಕೂತ್ಕೊಳ್ಳೋ ಅಷ್ಟೊತ್ತಿಗೆ ಆ ಮಗುವಿನ ಸ್ನಾನ ಕೂಡ ಆಗಿರಬೇಕು. ನೀವು ಪೂಜೆ ಮುಗಿಸಿದ ನಂತರ ಮಗುವಿನ ಕೈಲೂ ಕೂಡ ರಾಯರಿಗೆ ಆ ಮಗುವಿಗೆ ಒಂದೆರಡು ಊದ್ಗಡ್ಡಿಯನ್ನು ಹಚ್ಚಿ ಕೊಟ್ಬಿಟ್ಟು ರಾಯರಿಗೆ ಬೆಳಗಿಸಿ, ಜೊತೆಯಲ್ಲಿ ತುಪ್ಪದ ಬತ್ತಿಯನ್ನು ಕೂಡ ಆ ಮಗುವಿನ ಕೈಲಿ ರಾಯರಿಗೆ ಬೆಳಗಿಸ್ಬಿಟ್ಟು ರಾಯರಿಗೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ರಾಯರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡ್ಕೊಳ್ಳೋದಕ್ಕೆ ಹೇಳಬೇಕು. ಇದಾದ ಮೇಲೆ ನೀವು ಏನು ಮಾಡಬೇಕು, ಮಂತ್ರಾಲಯದ ಅಕ್ಷತೆಯನ್ನು ಅವರ ತಲೆಯ ಮೇಲೆ ಹಾಕಬೇಕು. ಪೂಜೆ ಮುಗಿದ ನಂತರ ಗುರುವಾರ ಅಂತಂದರೆ ರಾಯರಿಗೆ ನೈವೇದ್ಯವನ್ನು ಇಟ್ಟೇ ಇಟ್ಟಿರ್ತೀರ. ಮೊದಲು ಸ್ವಲ್ಪ ಆ ಮಗುವಿಗೆ ರಾಯರಿಗೆ ಇಟ್ಟಂತಹ ನೈವೇದ್ಯವನ್ನು, ಅಂದರೆ ನಿಮ್ಮ ಸಂಪೂರ್ಣ ಪೂಜೆ ಮುಗಿದ ನಂತರ ಒಂದು ಐದು ನಿಮಿಷ ಬಿಟ್ಟರೆ ಸಾಕು ನೈವೇದ್ಯ. ಅಂದರೆ ರಾಯರಿಗೆ ಮಹಾಮಂಗಳಾರತಿ ಮಾಡಿದ್ಮೇಲೆ ಒಂದು ಐದು ನಿಮಿಷ ಬಿಟ್ಟ ತಕ್ಷಣ ನೈವೇದ್ಯವನ್ನು ಎತ್ಕೊಳ್ಳಿ. ಮೊದಲು ಆ ಮಗುವಿಗೆ ಕೊಡಿ. ಏಕೆಂದರೆ ಆ ನೈವೇದ್ಯದಲ್ಲಿ ರಾಯರ ಅನುಗ್ರಹ ಇರುತ್ತೆ. ಅವನ ಸಮಸ್ಯೆಗಳು ಕಳೆಯುವಂತಹದ್ದು ರಾಯರಿಗೆ ನೀವೇನು ನೈವೇದ್ಯ ಇಟ್ಟಿರೋದು ಕೊಡ್ತಿರಲ್ಲ, ಅದರಿಂದನೂ ಕೂಡ ಮಗುವಿನ ಸಮಸ್ಯೆ ಕಳೆಯುತ್ತೆ. ಇದು ಒಂದು ಪರಿಹಾರ ಹೇಳಿದ್ದಂತಹದ್ದು. ಈಗ ಇನ್ನು ನೆಕ್ಸ್ಟು, ನೀವು ರಾಯರ ಮಠಕ್ಕೆ ಹೋಗುವಾಗ ತಪ್ಪದೆ ಆ ಮಗುವನ್ನು ಕರ್ಕೊಂಡು ಹೋಗಿ. ಅಲ್ಲಿ ಕೂಡ ನೀವು ಇದೇ ವಿಚಾರವಾಗಿ ಕೇಳಿಕೊಂಡು ನೀವು ಮತ್ತು ಮಗು, ಅಂದರೆ ತಾಯಿ ಮಗುನೇ ಹೋಗಬೇಕು ಅಂತ ಏನಿಲ್ಲ, ಯಾರ ಮಠಕ್ಕೆ ಹೋಗ್ತಾರೆ ಅವರು ಆ ಮಗುನ ಜೊತೆಲಿ ಕರ್ಕೊಂಡು ಹೋಗಿ, ಆ ಹೋದಂಥವರು ಜೊತೆಯಲ್ಲಿ ಮಗು ಕೂಡ ಮೂರು ಪ್ರದಕ್ಷಿಣೆ ರಾಯರ ಬೃಂದಾವನದ ಸುತ್ತ ಹಾಕಬೇಕು. ಇಷ್ಟನ್ನು ಮಾಡಿಸಿ. ಅಂದರೆ ಇದು ಒಂದು ಗುರುವಾರ ಅಲ್ಲ, ನಿರಂತರವಾಗಿ ಮೂರರಿಂದ ಐದು ಗುರುವಾರ ಆದರೂ ಕೂಡ ಮಾಡಲೇಬೇಕಾಗತ್ತೆ. ಆದಷ್ಟು ತಾಯಿನೇ ಕರ್ಕೊಂಡು ಹೋಗಿ. ತಾಯಿಯಷ್ಟು ಯಾರಿಗೂ ಕೂಡ ಆ ಮಗುವನ್ನು ಸೈರಣೆ ಮಾಡಲಿಕ್ಕೆ ಬರೋದಿಲ್ಲ. ಜೊತೆಯಲ್ಲಿ ಕರ್ಕೊಂಡು ಹೋಗಿ ರಾಯರ ದರ್ಶನ ಮಾಡಿಸಿ, ಇಬ್ಬರೂ ಕೂಡ ಒಟ್ಟಾರೆಯಾಗಿ ಮೂರು ಪ್ರದಕ್ಷಿಣೆಯನ್ನು ಹಾಕಿ. ನೀವು ರಾಯರ ಮಠಕ್ಕೆ ಹೋಗುವಾಗ ತಪ್ಪದೆ ಇನ್ನೊಂದು ಏನು ಕೆಲಸ ಮಾಡಬೇಕು ಅಂತಂದರೆ, ಒಂದು ಮೊಳ ತುಳಸಿ ಆದ್ರೂ ಕೂಡ ತಗೊಂಡು ಹೋಗಿ ಆ ಮಗುವಿನ ಕೈಲಿ ರಾಯರಿಗೆ ಅರ್ಪಣೆಯನ್ನು ಮಾಡಿಸ್ಬೇಕು. ನೋಡಿ, ಇದು ಒಂದು ಗುರುವಾರ ಮಾಡಿದ್ರೆ ಖಂಡಿತ ಪ್ರಯೋಜನ ಇಲ್ಲ. ಒಂದು ಮೂರು ಗುರುವಾರ ಇಲ್ಲ ಐದು ಗುರುವಾರ ಆದರೂ ಈ ಸೇವೆನ ನೀವು ರಾಯರಿಗೆ ಮಾಡಬೇಕಾಗತ್ತೆ.
ಇದಿಷ್ಟು ಒಂದೆರಡು ಸರಳ ಸೇವೆ. ಅದರ ಜೊತೆಯಲ್ಲಿ ನೀವು ಒಂದು ಕಾಲು ಕೆ ಜಿ ಕೆಂಪು ಕಲ್ಲು ಸಕ್ಕರೆ ತಗೊಂಡು ಹೋಗುವಂತಹದ್ದು, ಆ ಮಗುವಿನ ಕೈಯಲ್ಲಿ ಒಂದು ಹತ್ತು ಜನಕ್ಕಾದ್ರೂ ಕೂಡ ಆ ಕಲ್ಲು ಸಕ್ಕರೆಯನ್ನು ಕೊಡಿಸುವಂತಹದ್ದನ್ನು ಮಾಡಿ. ಮಕ್ಕಳಿಗೆ ಇನ್ನೊಂದು ಓದಲ್ಲ ಬರೆಯಲ್ಲ ಅಂತಂದು ಯಾವ ಸಮಯ ಅನ್ನುವಂತಹದ್ದನ್ನೆಲ್ಲ ನೋಡ್ದಲೆ ಬಾಯಿಗೆ ಬಂದ ಹಾಗೆ ಬೈಯುವಂತಹದ್ದು, ಕೆಟ್ಟ ಮಾತುಗಳಿಂದ ಈಗ ಟೈಮ್ ಸರಿ ಇಲ್ದಿದ್ದಾಗ ನೀವು ಹಾಕುವಂಥ ಶಾಪನೇ ಮಕ್ಕಳಿಗೆ ಒಂದು ನೆಗೆಟಿವ್ ಎನರ್ಜಿಯಾಗಿ ಕಾಡಲಿಕ್ಕೆ ಪ್ರಾರಂಭ ಆಗಿಬಿಡುತ್ತೆ. ಹೀಗಾಗಿ ಸ್ವಲ್ಪ ಮಕ್ಕಳಿಗೆ ಏನಾದರೂ ತಾಯಿದಿರು ಬೈಯುವಾಗ ನಾವು ಬೇಕು ಅಂತ ಬೈಯೋದಿಲ್ಲ, ಆ ಸಮಯ ಸಂದರ್ಭ ಆ ಫ್ರಸ್ಟ್ರೇಷನ್ ಅನ್ನುವಂತಹದ್ದು ಏನಿರುತ್ತೆ ನಮ್ಮ ಬಾಯಲ್ಲಿ ಕೆಟ್ಟ ಮಾತುಗಳನ್ನ ಬರೆಸ್ಬಿಡುತ್ತೆ. ಮಕ್ಕಳಿಗೆ ಆದಷ್ಟು ಕೆಟ್ಟ ರೀತಿಯಲ್ಲಿ ಶಾಪ ಹಾಕೋ ರೀತಿಯಲ್ಲೆಲ್ಲ ಬೈಲಿಕ್ಕೆ ಹೋಗಬೇಡಿ. ಅದೊಂದು ವಿಚಾರದಲ್ಲಿ ನಿಮಗೂ ಕೂಡ ಗಮನ ಇರಬೇಕು. ಜೊತೆಯಲ್ಲಿ ಈ ರೀತಿ ಯಾವ ಮಕ್ಕಳು ಓದೋದಿಲ್ಲ ಬರೆಯೋದಿಲ್ಲ ಅಂತಹ ಇರ್ತಾರಲ್ವ, ಅಂತಹ ಮಕ್ಕಳ ವಿಚಾರದಲ್ಲಿ ಬಹಳಷ್ಟು ತಾಳ್ಮೆ ತಾಯಿಗೆ ಇರಬೇಕು. ಈಗ ಮಗುವನ್ನು ನೀವು ಓದಲಿಕ್ಕೆ ಬರೀಲಿಕ್ಕೆ ಕೂರಿಸಿ ನೀವೇನೋ ಮಾಡಲಿಕ್ಕೆ ಹೋದಾಗ ಮಗು ಓದೋದಿಲ್ಲ ಅಂತಂದಾಗ ನೀವೇನು ಮಾಡಬೇಕು? ಇದು ನಾನು ಆ ರಾಯರ ಪೂಜೆಯ ವಿಚಾರವಾಗಿ ಹೇಳ್ಕೊಡೋದ್ರ ಒಟ್ಟಿಗೆ ಒಬ್ಬಳು ಟೀಚರಾಗಿ ಇಲ್ಲಿಗೆ ಒಂದು ಹದಿನೈದು ಹದಿನಾರು ವರ್ಷ ನನಗೆ ಆ್ಯಸ್ ಎ ಟೀಚರ್ ಆಗಿಯೇ ನನಗೆ ಒಂದು ಸರ್ವೀಸ್ ಇರೋದ್ರಿಂದ ನಿಮಗೆ ಒಂದಷ್ಟು ತಾಯಿದಿರಿಗೆ ಟಿಪ್ಸ್ ಅಂತ ಹೇಳಿ ನೋಡೋವಂತಹದ್ದಾದರೆ ಜೊತೆಯಲ್ಲಿ ಕುತ್ಕೊಳ್ಳಿ, ಮಕ್ಕಳ ಜೊತೆಯಲ್ಲಿ ಕುತ್ಕೋಬೇಕು. ನೀವೂ ನೀವು ಅಲ್ಲೇನೋ ಕೆಲಸ ಮಾಡ್ಲಿಕ್ಕೆ ಹೋಗೋದು, ಮಗುನ ಓದ್ಲಿಕ್ಕೆ ಬರೆಯೋದಕ್ಕೆ ಬಿಡೋದು, ಅದು ಬರ್ದಿಲ್ಲ ಓದಿಲ್ಲ ಅಂದ ತಕ್ಷಣ ಚೆನ್ನಾಗಿ ಹೊಡೆದು ಬಿಡೋದು. ಮಗುಗೆ ತುಂಬ ಭಯ ಬರಿಸ್ಬೇಡಿ ಓದೋದು ಬರೆಯೋದು ಅಂತಂದರೆ. ತುಂಬ ಭಯ ಇಟ್ಟು ನೀವು ಓದ್ಸೋಕ್ಕೆ ಬರೆಯೋಸೋದಕ್ಕೆ ಹೋದರೆ ಖಂಡಿತ ಮಗು ತಲೆಗೆ ಏನೂ ಹೋಗಲ್ಲ. ಇಂತಹದ್ದನ್ನು ರಾಯರ ಪಾದದ ಒಟ್ಟಿಗೆ ಹಾಕಿ ಜೊತೆಯಲ್ಲಿ ನೀವು ಕೂಡ ಕಷ್ಟಪಡಲೇಬೇಕು. ನಿಮ್ಮ ಮೊಬೈಲಿಗೆ ಕೊಡುವಂತಹ ಟೈಮನ್ನು ಇಲ್ಲ ಟಿ ವಿ ಸೀರಿಯಲ್ಗಳಿಗೆ ಕೊಡುವಂತಹ ಟೈಮನ್ನು ದಯಮಾಡಿ ಮಕ್ಕಳಿಗೆ ಕೊಡಿ. ಒಂದು ಒಂದು ಟೂ ಹವರ್ಸ್ ನೀವು ಅವ್ರ ಜೊತೆಯಲ್ಲಿ ಸಂಜೆ ಟೈಮ್ ಕೂತ್ಕೊಳ್ಳುವಂತಹದ್ದನ್ನು ಅಭ್ಯಾಸ ಮಾಡಿಸಿ. ಯಾವ ರೀತಿ ಹ್ಯಾಂಡ್ ರೈಟಿಂಗ್ ಬರಿಬೇಕು ಅಂದರೆ ನೀವು ಕುತ್ಕೊಂಡು ಜೊತೆಯಲ್ಲಿ ತಿದ್ದುತ್ತಾ ಹೋಗಿ, ಈ ರೀತಿ ಬರಿ, ಈ ರೀತಿ ಓದು, ಅವತ್ತಿಂದನ್ನು ಅವತ್ತನ್ನೇ ಓದಿಸುವಂತಹ ಅಭ್ಯಾಸವನ್ನು ತಾಯಂದಿರು ಮನೆಯಲ್ಲಿ ಮಾಡಿಸಿ. ಕೇವಲ ಶಾಲೆಯಲ್ಲಿ ಕೊಟ್ಟಿದ್ದ ಹೋಮ್ವರ್ಕನ್ನು ಮಾಡಿಸಿದ ತಕ್ಷಣ ನಿಮ್ಮ ಜವಾಬ್ದಾರಿ ಮುಗ್ದೋಗಲ್ಲ. ಒಂದು ಗಂಟೆ ಟೈಮು ನೀವು ಹೋಮ್ವರ್ಕ್ ಮಾಡಿಸಿದ್ರೆ ಪ್ರತಿನಿತ್ಯ ಆ ಆ ಮಗುಗೆ ಏನಿರುತ್ತೆ ಅದನ್ನು ಕುತ್ಕೊಂಡು ಬೈಹಾರ್ಟ್ ಮಾಡಿಸುವಂಥದ್ದು. ನೀವು ಇವತ್ತು ಒಂದು ಈಗೇನೋ ಒಂದು ಕ್ವಶನ್ ಆನ್ಸರು ಆ ಥರದನ್ನು ಒಂದು ಎರಡು ಓದೋದನ್ನು ಕಲಿಸಿದ್ರೆ ನಾಳೆ ಅದು ಎವ್ರಿ ಡೇ ಪ್ರಾಕ್ಟೀಸ್ ನಾವು ಕೊಡ್ತಾ ಕೊಡ್ತಾ ಮಗುನಲ್ಲಿ ಒಂದು ಬ್ರೈನ್ ಡೆವಲಪ್ಮೆಂಟ್ ಆಗುವಂತಹದ್ದು ಕೂಡ ಆಗ್ತಾ ಹೋಗುತ್ತೆ. ಇವತ್ತು ಎರಡು ಓದಿದ್ರೆ ನಾಳೆ ನಾಲ್ಕು ಕ್ವಶನ್ ಆನ್ಸರು ಮಕ್ಕಳು ಕಲಿತೇ ಕಲಿತಾರೆ. ಸ್ವಲ್ಪ ನಿಧಾನವಾಗಿ ಹೋಗಬೇಕು. ಜೊತೆಯಲ್ಲಿ ಇನ್ನೊಂದು, ಕೆಲವೊಂದು ಮಕ್ಕಳಿಗೆ ಬಾಲಗ್ರಹದ ತೊಂದರೆ ಏನಾದರೂ ಒಂದಷ್ಟು ವರ್ಷ ಇರುತ್ತೆ. ಆ ಬಾಲಗ್ರಹದ ತೊಂದರೆ ಇದ್ದರೂ ಕೂಡ ಮಕ್ಕಳು ಆಗ ಆಡ್ತವೆ. ಆಗಾಗ್ಗೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಂತಹದ್ದು ಆ ರೀತಿ ಎಲ್ಲ ಮಾಡ್ತಾಯಿರಿ. ರಾಯರ ಪಾದಕ್ಕೆ ಹಾಕಿ ಇಂತಹ ಮಕ್ಕಳ ವಿಚಾರವನ್ನು ಜೊತೆಯಲ್ಲಿ ತಾಯಂದಿರ ಪರಿಶ್ರಮವೂ ಸೇರಿದ್ರೆ ಖಂಡಿತ ಎಂಥ ಮಕ್ಕಳೇ ಆದರೂ ಕೂಡ ವಿದ್ಯೆಯಲ್ಲಿ ಮುಂದೆ ಬರ್ತಾರೆ. ಇದು ಒಂದು ದಿವಸದ್ದಲ್ಲ, ಒಂದು ದಿವಸ ಮಾಡಿ ನಾಳೆಗಾಗಲೇ ಇಂಟ್ರೆಸ್ಟ್ ನೀವೇ ಕೊಡಲಿಲ್ಲ ಅಂತಂದರೆ ನಾಳೆ ಮತ್ತೆ ಮಗು ಇವತ್ತು ಏನು ಮಾಡಿರುತ್ತೆ ನಾಳೆ ಅದೆಲ್ಲನೂ ಮರೆತು ಹೋಗುತ್ತೆ. ನಿರಂತರವಾದಂತಹ ಪರಿಶ್ರಮ ನಿಮ್ಮದು ಇರಬೇಕು ಈ ವಿಚಾರವಾಗಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಮುಂದಿನ ವಿಚಾರದೊಂದಿಗೆ ಬರ್ತೀನಿ. ನಮಸ್ಕಾರ.